ಕನ್ನಡಿಗರಿಂದ ಆಯ್ಕೆಯಾಗಿರುವಂತಹ ಕನ್ನಡಿಗರ ಸರ್ಕಾರವನ್ನ ಬುಡಮೇಲು ಮಾಡಬೇಕು ಅಂತೇಳಿ ಬಿಜೆಪಿಯವರು ಈ ಗವರ್ನರ್ ಅನ್ನ ಉಪಯೋಗಿಸಿಕೊಂಡು ನಮ್ಮ ಸರ್ಕಾರವನ್ನ ಬುಡಮೇಲು ಮಾಡೋಕ್ ಹೊರಟಿದ್ದಾರೆ. ಇವತ್ತು ಪ್ರಜಾವಾಣಿ ಪೇಪರ್ ಅಲ್ಲಿ ಬರೆದಿದ್ದಾರೆ, ಹೋದ್ ಬಾರಿ ಆಪರೇಷನ್ ಲೋಟಸ್ ಮಾಡಿ ದುಡ್ಡು ಖರ್ಚು ಮಾಡಿ ಶಾಸಕರನ್ನ ಖರೀದಿ ಮಾಡಿ ಜನಗಳ ಸರ್ಕಾರವನ್ನ ಬೀಳಿಸಿ ಬಿಜೆಪಿ ಅಧಿಕಾರ ಕಿತ್ಕೊಂಡಿತ್ತು. ಈ ಬಾರಿ ದುಡ್ಡಿಲ್ಲದೆ ಚೀಪಾಗಿ ಅಧಿಕಾರ ಕಿತ್ಕೊಳ್ಳೋದಕ್ಕೆ ಈ ಗವರ್ನರ್ನ ಉಪಯೋಗಿಸಿಕೊಂಡು ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕು. ಇವತ್ತು ಬಿಜೆಪಿ ಅವರ ಹುನ್ನಾರ, ಪಿತೂರಿ, ಷಡ್ಯಂತ್ರ ಕನ್ನಡಿಗರ ಸರ್ಕಾರವನ್ನ ಬೀಳಿಸಿ ಬಿಜೆಪಿ ದೆಲ್ಲಿಯ ಹೆಬ್ಬೆಟ್ಟು ಸರ್ಕಾರವನ್ನ ತರಬೇಕು, ಕನ್ನಡಿಗರನ್ನ ಸದೆ ಬಡಿಯಬೇಕು, ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡೋದಕ್ಕೋಸ್ಕರ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ.